ಅದು ಇನ್ನು ಅಶ್ವಿನಿ ಗೌಡ ಇನ್ನು ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡ ಮತ್ತು ಆರ್ಭಟ ಅಂತೂ ಜಾಸ್ತಿನೇ ಆಗಿ ಹೋಗಿದೆ ಅಂತ ಹೇಳ್ಬೋದು. ತಾನು ಕ್ಯಾಮ್ರಾ ಮುಂದೆ ಕಾಣಿಸ್ಕೋಬೇಕು, ನಾನು ಕೂಗಾಡಿದ್ರೆ ಜಗಳಾಡಿದ್ರೆ ಇಲ್ಲಿ ಉಳ್ಕೊತೀನಿ ಅನ್ನೋ ಒಂದು ಭ್ರಮೆ ಮತ್ತು ಮೂಢನಂಬಿಕೆಯಲ್ಲಿ ಸಂಬಂಧ ಇಲ್ಲದಕ್ಕೆಲ್ಲ ಮಾತಾಡೋ ರೀತಿ ಈಗ ಶುರುವಾಗಿದ್ದಾರೆ ಅಶ್ವಿನಿ ಗೌಡ ಅವರು. ಮತ್ತು ಅಶ್ವಿನಿ ಗೌಡ ಅವರು ಹೊರಗಡೆ ನಾನು ಎಷ್ಟು ಕೆಟ್ಟದಾಗಿ ಇದಾಗಿದ್ದೀನಿ, ಪಾಟ್ರಿ ಆಗಿದ್ದೀನಿ ಎಂಬ ಒಂದು ಸಣ್ಣ ಕೂಡ ಯೋಚನೆ ಸಹ ಮಾಡ್ತಿಲ್ಲ. ಇದೇ ಸಂದರ್ಭದಲ್ಲಿ ನಿನ್ನೆ ರಿಷಾ ಮತ್ತು ಗಿಲ್ಲಿ ನಡುವೆ ಅಲ್ಲೇ ನಡೆಯೋ ರೀತಿಯಲ್ಲಿ ಎಷ್ಟು ದೊಡ್ಡ ಮಟ್ಟಕ್ಕೆ ಜಗಳನೂ ಕೂಡ ಆಯಿತು. ಇದರ ಪರಿಣಾಮವಾಗಿ ಏನೋ ಗೊತ್ತಿಲ್ಲ, ಏಕಾಏಕಿ ಮಧ್ಯರಾತ್ರಿ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಈಗ ನಡೆದಿದೆ. ಈ ಎಲಿಮಿನೇಷನಲ್ಲಿ ಸ್ಪಂದನ ಮತ್ತು ಅಶ್ವಿನಿ ಗೌಡ ಈಗ ಹೊರಬಿದ್ದಿದ್ದಾರೆ. ಈ ಸದ್ಯ ಈಗ ಅಶ್ವಿನಿ ಗೌಡ ಹೊರಗೆ ಬರ್ತಿದ್ದಂಗೆ ರಕ್ಷಿತಾ ಫುಲ್ ಖುಷಿಯಾಗಿ ಗಿಲ್ಲಿಗೆ ಹೇಳ್ತಾಳೆ, ನಾನು ಹೇಳಿಲ್ವಾ ನಿನ್ನೆ ನಿನ್ನನ್ನು ಕಳಿಸಿದ ಮೇಲೆ ನಾನು 100 ಸಿನಿಮಾ ಮಾಡಿದ್ದೀನಿ 40ನೇ ವಯಸ್ಸಿಗೆ ಅಂತ ಅವ್ರು ಹೇಳಿದ್ರಲ್ಲ, ನೀನು ಇಲ್ಲಿಂದ ಕಳಿಸ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಈಗ ನೋಡು ಹೊರಗೆ ಕಳಿಸಿದ್ದೀನಿ, ಈ ಸೆಕೆಂಡ್ ನಾನು ಈಗ ಹೊರಗೆ ಹೋದ್ರೂ ನನಗೆ ಯೋಚನೆ ಇಲ್ಲ ಅಂತ ಹೇಳಿ ರಕ್ಷಿತಾ ತುಂಬಾ ಕಾನ್ಫಿಡೆಂಟಾಗಿ ಹೇಳ್ತಾಳೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ ಅಂತ ಅನಿಸ್ಬೋದು. ಸದ್ಯ ಅಶ್ವಿನಿ ಗೌಡ ಅವರು ನಡೆದಿರೋಂಥ ಎಲಿಮಿನೇಷನ್ ಪ್ರಕ್ರಿಯೆ ನೋಡಿದ್ರೆ ಹೊರ ಬಿದ್ದಿರೋದು ಬಹುತೇಕ.